ಡಾಕ್ಟರ್ ಸುಧಾಕರ್ ಅವರು ದಿಟ್ಟವಾದ ತೀರ್ಮಾನವನ್ನು ತಗೊಂಡು ಹದಿನೇಳು ಜನ ಶಾಸಕರನ್ನು ರಾಜೀನಾಮೆ ಕೊಡಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಗದೇ ಇದ್ದಿದ್ರೆ ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗುವಂಥ ಅವಕಾಶ ಖಂಡಿತ ಇರಲಿಲ್ಲ. ಒಂದು ಉದಾಹರಣೆ ನಿಮ್ಗೆ ಹೇಳಬೇಕಾದ್ರೆ, ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ಅವರು ಕೂಡ ಅವತ್ತು ಅವ್ರ ಮನೆಗೆ ಹೋಗಿ ಒಂದು ರಾತ್ರಿ ಎಲ್ಲ ಪೂರ್ತಿ ಡಿ ಕೆ ಶಿವಕುಮಾರ್ ಎಲ್ಲ ಕಾಂಗ್ರೆಸ್ ನಾಯಕರೆಲ್ಲ ಹೋಗಿ ಅವ್ರ ಮನವೊಲಿಸಿ, ನಮ್ಮ ಕುಮಾರಸ್ವಾಮಿ ಅವರು ಸಮೇತವಾಗಿ ಹೋಗಿ ಮನವೊಲಿಸಿದ್ರು. ಆಯಿತು ಆಯಿತು ಅಂದ್ಕೊಂಡಿದ್ದು ಬೆಳಗ್ಗೆ ಪತ್ರಿಕಾ ಮಾಧ್ಯಮದವ್ರಿಗೆ ಏನು ಹೇಳ್ತಾರೆ ಅಂದರೆ, ನೋಡಪ್ಪ ನಾನು ಡಾಕ್ಟರ್ ಸುಧಾಕರ್ ಏನು ಹೇಳಿದ್ರು ಅದೇ, ಸುಧಾಕರ್ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಹೋಗೋಣ ಅಂತ ಹೇಳಿದರೆ ನಾವು ಭಾರತೀಯ ಪಕ್ಷ ಜನತಾ ಪಕ್ಷಕ್ಕೆ ಹೋಗ್ತೀನಿ ಅಂತ ಅವ್ರ ಜೊತೆ ಹೋಗಿರೋದನ್ನು ಮತ್ತೆ ಅವ್ರು ನೆನಪು ಮಾಡ್ಕೋಬೇಕಾಗ್ತದೆ. ವಿಜಯೇಂದ್ರ ಅವರು ಯಾವ ರೀತಿ ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆದರು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಸುಧಾಕರ್ ಅವರು ವಿಶ್ವಾಸಕ್ಕೆ ತಗೊಂಡು ಇದನ್ನು ಮಾಡಿದ್ರೆ ಮಾತ್ರ ಈ ಭಾಗದಲ್ಲಿ ಪಕ್ಷ ಉಳಿತದೆ, ಇಲ್ದಿದ್ರೆ ಉಳಿಯಲ್ಲ ಅನ್ನೋ ಮಾತನ್ನು ಹೇಳಿ ಹೋದರೆ ನೀವು ಕಾಂಗ್ರೆಸ್ಗೆ ಹೋಗ್ಬಿಡಿ ಅದು ಇದು ಅಂತ ಯಾರೋ ವಿಶ್ವನಾಥ್ ಅವ್ರು ಮಾತಾಡಿದ್ದಾರೆ ಅಂತ ಅವ್ರು ಹೇಳಬೇಕಾಗಿಲ್ಲ ನಮಗೆ. ಅವರ ಮಾರ್ಗದರ್ಶನದಲ್ಲಿ ನಾವು ರಾಜಕೀಯ ಮಾಡ್ತಾ ಇಲ್ಲ. ಅವ್ರು ಬೇಕಾದರೆ ಆ ಯಲಹಂಕದಲ್ಲಿ ಏನು ಬೇಕೋ ಮಾಡ್ಕೊಂಡು, ಅವರು ಪಾರ್ಲಿಮೆಂಟಲ್ಲಿ ಯಾವ ರೀತಿಯ ವರ್ತನೆ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವರಿಗೆ ಬಿ ಫಾರಂ ಕೊಡಬೇಕಾದ್ರೇ ಎಷ್ಟು ತಕರಾರಾಯಿತು. ಅದೇ ರೀತಿ ಬಿ ಫಾರಂ ಬಂದಮೇಲೆ ಸುಧಾಕರ್ ಅವರು ಯಲಹಂಕ ಕ್ಷೇತ್ರಕ್ಕೆ ಹೋಗಿ ಅವ್ರ ಮನೆ ಮುಂದೆ ನಿಂತು ವಾಪಸ್ ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಮನುಷ್ಯ ಯಾವ ರೀತಿ ಸೌಜನ್ಯ ತೋರಿಸಿದ್ರು ಅನ್ನೋದನ್ನು ನಾವಿವತ್ತು ನೆನಿಬೇಕಾಗ್ತದೆ, ರಾಜ್ಯ ಜನತೆಗೆ ಗೊತ್ತಾಗಬೇಕಾಗ್ತದೆ. ಅವರಿಂದ ಪಾಠ ಕಲಿಬೇಕಾಗಿಲ್ಲ ನಾವು. ಇನ್ನೊಬ್ರು ಯಾರೋ ಪ್ರೀತಮ್ ಗೌಡ ಹಾಸನದವರು, ಬಹುಶಃ ಅವ್ರ ಹಾಸನದಲ್ಲಿ ಒಂದ್ಸಾರಿ ಶಾಸಕರಾಗ್ಬಿಟ್ಟು ಎನ್ ಡಿ ಎ ಪಕ್ಷ ಏನು ಮೈತ್ರಿ ಆಯಿತು, ಆ ಮೈತ್ರಿಗೆ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಎನ್ ಡಿ ಎ ಮೈತ್ರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರಿಂದ ನಾವು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ಆ ಮನುಷ್ಯ ಹೇಳ್ತಾನೆ, ನಿನ್ನೆ ಮೊನ್ನೆ ಕಾ ಪಕ್ಷಕ್ಕೆ ಬಂದವರು ಇವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿಲ್ಲ ಅಂತ. ನಾವು ಇಂಥ ಪಕ್ಷಗಳಲ್ಲಿ ಇದ್ದು ನಾವು ಪಕ್ಷದ ಸಿದ್ಧಾಂತಗಳು ತಿಳ್ಕೊಂಡೇ ಬಂದಿರತಕ್ಕಂಥದ್ದು ಡಾಕ್ಟರ್ ಸುಧಾಕರ್ ಅವ್ರಿಗೇನು ಹೊಸದಲ್ಲ. ಅವ್ರು ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದನ್ನು ನಮ್ಮೆಲ್ರಿಗೂ ಸಮಾಲೋಚನೆ ಮಾಡಿ ಈ ಸದಸ್ಯತ್ವವನ್ನು ಮಾಡಿದ್ದಾರೆ, ಬೂತ್ ಕಮಿಟಿಗಳು ನೇಮಕ ಮಾಡಿದ್ದಾರೆ. ಈ ಪಕ್ಷದ ಸದಸ್ಯತ್ವವನ್ನು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಮಾಡಿಸ್ಬೇಕು ಅಂತೇಳಿ ಭಾಳ ಶ್ರಮಪಟ್ಟು ಮಾಡಿದ್ದಾರೆ. ಇವತ್ತು ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟದಲ್ಲಿ ಐವತ್ತು ಸಾವಿರ ಸದಸ್ಯತ್ವ ಮಾಡಿದ್ದಾರೆ ಮನೆ ರಾಮಚಂದ್ರ ಗೌಡರು. ಇದೇ ರೀತಿ ತಾಲೂಕಿನಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಜಿಲ್ಲೆಯ ತಾಲೂಕಿನಾದ್ಯಂತ ಸದಸ್ಯತ್ವ ನೋಂದಾವಣೆ ಮಾಡಿಕೊಟ್ಟಿದ್ದೀವಿ. ಇಂಥವರನ್ನು ಕಡೆಗಣಿಸಿ ಜಿಲ್ಲಾಧ್ಯಕ್ಷ ನೇಮಕ ಮಾಡ್ತಾರೆ ಅಂದರೆ ಇದಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ದಯವಿಟ್ಟು ನಾನು ಇವತ್ತು ಮನವಿ ಮಾಡೋದೇನೆಂದರೆ, ಇವತ್ತು ಭಾರತೀಯ ಜನತಾ ಪಕ್ಷ ಮುಂದೆ ಅಧಿಕಾರಕ್ಕೆ ಬರಬೇಕು. ಭಾರತೀಯ ಜನತಾ ಪಕ್ಷ ಇವತ್ತೇನು ಲಕ್ಷಾಂತರ ಜನ ಕನಸಿರ್ತಕ್ಕಂಥ ಪಕ್ಷ, ಇದರಿಂದ ನಮಗೆ ಒಳ್ಳೇದಾಗ್ತದೆ, ಈ ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಇವತ್ತೇನು ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಯಾವ ರೀತಿಯ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಇಡೀ ರಾ ಪ್ರಪಂಚದಲ್ಲಿ ಈ ಒಂದು ನಮ್ಮ ಭಾರತ ಇವತ್ತು ಐದನೇ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ಪಟ್ಟಿರ್ತಕ್ಕಂಥ ಶ್ರಮ ಅಷ್ಟಿಷ್ಟಲ್ಲ. ಅವರ ಮಾರ್ಗದರ್ಶನ ಇರ್ತಕ್ಕಂಥ ಈ ಒಂದು ಪಕ್ಷ ಮಾನ್ಯ ವಿಜಯೇಂದ್ರ ಅವರು ಇದನ್ನು ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ಳೋದು ಬಿಡಬೇಕಾಗ್ತದೆ. ಈಗಾಗಲೇ ಅನೇಕ ಮುಖಂಡರನ್ನು ತಾವು ಎದುರಾಕೊಂಡಿದ್ದೀರಿ. ನೀವು ನಿಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿ ಹೋಗಿದ್ರೆ ಇದೇನೂ ಆಗ್ತಾ ಇರಲಿಲ್ಲ. ಆದರೆ ಈಗಾಗಲೇ ಕೃಷ್ಣಮೂರ್ತಿ ಅವರು ಹೇಳ್ದಂಗೆ ನಿಮ್ಮ ಹಿಂಬಾಲಕರ ಸಲಹೆ ಸೂಚನೆಗಳು ತಗೊಂಡೋದ್ರೆ ಖಂಡಿತ ಈ ರಾಜ್ಯಕ್ಕೆ ಒಳ್ಳೆಯದಾಗೋದಿಲ್ಲ, ಭಾರತೀಯ ಜನತಾ ಪಕ್ಷ ನೀವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ನಿಮ್ಮ ತಂದೆಯವರ ಮಾರ್ಗ ಮಾರ್ಗದರ್ಶನ ತಗೊಳ್ಳಿ. ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರನ್ನು ವಿಶ್ವಾಸಕ್ಕೆ ತಗೊಂಡು ಪಾರ್ಟಿ ಕಟ್ಟಿದ್ರೆ ಈ ಪಾರ್ಟಿ ಉಳಿತದೆ, ಇಲ್ಲದೇ ಇದ್ದರೆ ಈ ಪಾರ್ಟಿ ಉಳಿಯೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದನ್ನು ಏನು ಇವತ್ತು ನೀವು ಮಾಡಿರ್ತಕ್ಕಂಥ ನೇಮಕಾತಿ ಆದೇಶವನ್ನು ಯಾವ ರೀತಿ ನೀವು ಪುನರ್ ಪರಿಶೀಲನೆ ಮಾಡಿ ಸುಧಾಕರ್ ಅವರ ವಿಶ್ವಾಸಕ್ಕೆ ತಗೊಂಡು ಇದನ್ನು ಮಾಡಿದ್ರೆ ಮಾತ್ರ ಈ ಭಾಗದಲ್ಲಿ ಪಾ ಪಕ್ಷ ಉಳಿತದೆ, ಇಲ್ದಿದ್ರೆ ಉಳಿಯಲ್ಲ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ನಮಸ್ಕಾರ.